ನನ್ನ ಆತ್ಮೀಯ ಸ್ನೇಹಿತರಾದ ನಿಮ್ಮೆಲ್ಲರಿಗೂ ಯೇಸುವಿನ ಅತಿ ಪರಿಶುದ್ಧವಾದ ಹೆಸರಿನಲ್ಲಿ ವಂದಿಸುತ್ತೇನೆ. ನಿಮ್ಮೆಲ್ಲರಿಗೂ ನನ್ನ Bible Neethi Kathegalu Kannada ಚಾನಲ್ಗೆ ಸ್ವಾಗತ. ಇವು ಬದುಕನ್ನು ಬದಲಾಯಿಸುವ ಕಥೆಗಳು, ನಂಬಿಕೆಯ ಪಾಠಗಳು. ಇವು ದೇವರ ಕೊನೆಯಿಲ್ಲದ ಪ್ರೀತಿಯ ನಿಜವಾದ ಸಾಕ್ಷ್ಯಗಳನ್ನು ತೋರಿಸುವ ಒಂದು ಪ್ರಯತ್ನವಾಗಿದೆ. ಇದು ಕಲ್ಪಿತವಾದದ್ದಲ್ಲ. ಮರುಭೂಮಿಯ ಮಧ್ಯದಲ್ಲಿ ದೇವರು ಮಾಡಿದ ಒಂದು ಅದ್ಭುತ ಕೆಲಸ. ಒಬ್ಬ ಸಾಮಾನ್ಯ ಪ್ರಚಾರಕನು ದೇವರ ಆತ್ಮದ ಮಾರ್ಗದರ್ಶನದಲ್ಲಿ ದೂರದ ಇಥಿಯೋಪಿಯಾವರೆಗೂ ಸುವಾರ್ತೆಯ ದೀಪವನ್ನು ಹೊತ್ತೊಯ್ದನು. ಒಬ್ಬ ಅಧಿಕಾರಿಯ ಜೀವನ ಬದಲಾಗಿದಾಗ ಒಂದು ಜನಾಂಗವೇ ಕ್ರಿಸ್ತನ ಬೆಳಕನ್ನು ಕಂಡಿತು. ಇದು ಕೇವಲ ದೀಕ್ಷಾಸ್ನಾನದ ಕಥೆಯಲ್ಲ, ಇದು ದೇವರ ಯೋಜನೆ ಹೇಗೆ ವಿಶ್ವಕ್ಕೆ ಹರಡಿತು ಎಂಬ ಜೀವಂತ ಸಾಕ್ಷಿ. ಒಂದು ದಿನ ಕರ್ತನ ದೂತನು ಫಿಲಿಪ್ಪನಿಗೆ, ನೀನು ಎದ್ದು ದಕ್ಷಿಣಕ್ಕೆ ಹೋಗು, ಯೆರೂಸಲೇಮಿನಿಂದ ಗಾಜಕ್ಕೆ ಹೋಗುವ ಮರುಭೂಮಿ ರಸ್ತೆಯಲ್ಲಿ ಹೋಗು ಎಂದರು. ಫಿಲಿಪ್ಪನು ತಡಮಾಡದೆ ಆ ಮಾರ್ಗಕ್ಕೆ ಹೊರಟನು. ಮರುಭೂಮಿಯಲ್ಲೂ ದೇವರ ಕೈ ಹಿಡಿದವನನ್ನು ಕರ್ತನು ನಡೆಸುತ್ತಿದ್ದನು. ಅದೇ ಸಮಯದಲ್ಲಿ ಇಥಿಯೋಪಿಯಾ ದೇಶದ ಒಬ್ಬ ಮುಖ್ಯ ಅಧಿಕಾರಿಯನ್ನು ಕಂಡನು. ಅವನು ಇಥಿಯೋಪಿಯಾದವರ ರಾಣಿಯಾಗಿದ್ದ ಕಂದಾಕೆಯ ಧನ ವ್ಯವಹಾರವನ್ನು ನೋಡಿಕೊಳ್ಳುವ ದೊಡ್ಡ ಅಧಿಕಾರಿಯು. ಯೆರೂಸಲೇಮಿನಲ್ಲಿ ದೇವರನ್ನು ಆರಾಧಿಸಿ ವಾಪಸ್ಸು ಹೋಗುತ್ತಿದ್ದನು. ಅವನು ತನ್ನ ರಥದಲ್ಲಿ ಕುಳಿತುಕೊಂಡು ಯೆಶಾಯ ಪ್ರವಾದಿಯ ಪುಸ್ತಕವನ್ನು ಜೋರಾಗಿ ಓದುತ್ತಿದ್ದನು. ಆಗ ದೇವರಾತ್ಮನು ಫಿಲಿಪ್ಪನಿಗೆ ಹೇಳಿದರು, ಆ ರಥದ ಹತ್ತಿರ ಹೋಗು, ಅದರ ಸಂಗಡಲೇ ನಡೆ ಎಂದು ಹೇಳಿದನು. ಫಿಲಿಪ್ಪನು ಓಡಿ ಬಂದು ಆ ಮನುಷ್ಯನು ಯೆಶಾಯ ಪ್ರವಾದಿಯ ಗ್ರಂಥವನ್ನು ಓದುತ್ತಿರುವುದನ್ನು ಕೇಳಿ, ನೀನು ಓದುತ್ತಿರುವುದನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದೀಯಾ ಎಂದು ಕೇಳಿದನು. ಆಗ ಅಧಿಕಾರಿಯು, ಯಾರಾದರೂ ನನಗೆ ವಿವರಿಸದೇ ಇದ್ದರೆ ಹೇಗೆ ಅರ್ಥ ಮಾಡಿಕೊಳ್ಳಲಿ ಎಂದು ಹೇಳಿ ಅವನು ಫಿಲಿಪ್ಪನನ್ನು ರಥದಲ್ಲಿ ಕುಳಿತುಕೊಳ್ಳಲು ಆಹ್ವಾನಿಸಿದನು. ಅವನು ಓದುತ್ತಿದ್ದ ಶಾಸ್ತ್ರವಚನವು, ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆ ಆತನು ಒಯ್ಯಲ್ಪಟ್ಟನು, ಕುರಿಮರಿಯು ಉಣ್ಣೆ ಕತ್ತರಿಸುವವನ ಮುಂದೆ ಮೌನವಾಗಿರುವಂತೆ ಆತನು ಬಾಯಿ ತೆರೆಯಲೇ ಇಲ್ಲ. ಆತನಿಗುಂಟಾದ ದೀನಾವಸ್ಥೆಯಲ್ಲಿ ನ್ಯಾಯವು ಇಲ್ಲದೆ ಹೋಯಿತು. ಆತನ ಸಕಾಲದವರನ್ನು ಹೇಳತಕ್ಕದೇನು, ಆತನ ಜೀವವನ್ನು ಭೂಮಿಯ ಮೇಲಿಂದ ತೆಗೆದುಬಿಟ್ಟರಲ್ಲ ಎಂಬುದೇ. ಫಿಲಿಪ್ಪನು ಈ ಶಾಸ್ತ್ರವನ್ನು ವಿವರಿಸಿ ಅದನ್ನು ಯೇಸು ಕ್ರಿಸ್ತನ ಬಗ್ಗೆ ಎಂದು ಸಾರಿದನು. ಮರುಭೂಮಿಯ ಮಾರ್ಗದಲ್ಲಿ ಯೇಸುವಿನ ಸುವಾರ್ತೆಯನ್ನು ತಿಳಿಯಲು ಉತ್ಸುಕನಾದ ಇಥಿಯೋಪಿಯ ಅಧಿಕಾರಿಯು ಹೃದಯದಲ್ಲಿ ಬೆಳಕು ಕಂಡನು. ಅವರು ದಾರಿಯಲ್ಲಿ ಹೋಗುತ್ತಿರುವಾಗ ಆ ಅಧಿಕಾರಿಯು, ಅಗೋ ನೋಡು, ಇಲ್ಲೇ ನೀರು ಇದೆ, ನಾನು ದೀಕ್ಷಾಸ್ನಾನ ಪಡೆಯುವುದಕ್ಕೆ ತಡೆಯೇನು ಎಂದು ಕೇಳಿ ಅವರು ರಥವನ್ನು ನಿಲ್ಲಿಸಿ ಇಬ್ಬರು ನೀರಿನೊಳಗೆ ಇಳಿದರು. ಫಿಲಿಪ್ಪನು ಅವನಿಗೆ ದೀಕ್ಷಾಸ್ನಾನ ನೀಡಿದನು. ಅವನು ಹರ್ಷಭರಿತನಾಗಿ ತನ್ನ ಮಾರ್ಗವನ್ನು ಮುಂದುವರಿಸಿದನು.
ಆಗ ಕರ್ತನ ಆತ್ಮನು ಫಿಲಿಪ್ಪನನ್ನು ತಕ್ಷಣವೇ ತೆಗೆದುಕೊಂಡು ಹೋದನು. ಇಥಿಯೋಪಿಯಾದ ಅಧಿಕಾರಿಯು ಫಿಲಿಪ್ಪನನ್ನು ಮತ್ತೆ ನೋಡಲಿಲ್ಲ, ಆದರೆ ಅವನ ಮನಸ್ಸಿನಲ್ಲಿ ಯೇಸುವಿನ ಸಂತೋಷ ತುಂಬಿತ್ತು. ಹೀಗೆ ಸುವಾರ್ತೆಯ ಜ್ಯೋತಿ ಇಥಿಯೋಪಿಯಾ ತನಕ ಹರಡಿತು. ಮರುಭೂಮಿಯ ಮಾರ್ಗದಲ್ಲಿ ನಡೆದ ಆ ಒಂದು ದಿವ್ಯ ಭೇಟಿ ಇಥಿಯೋಪಿಯಾ ಅಧಿಕಾರಿಯ ಜೀವನವನ್ನೇ ಬದಲಾಯಿಸಿತು. ಅವನು ಯೇಸುವನ್ನು ಕಂಡು ಆನಂದದಿಂದ ತನ್ನ ದೇಶಕ್ಕೆ ಹಿಂತಿರುಗಿದನು ಮತ್ತು ಸುವಾರ್ತೆಯ ಬೆಳಕು ಆ ಜನಾಂಗಕ್ಕೂ ತಲುಪಿತು. ಫಿಲಿಪ್ಪನು ಆತ್ಮದ ಮಾರ್ಗದರ್ಶನಕ್ಕೆ ವಿಧೇಯನಾದಾಗ ದೇವರು ಅವನನ್ನು ಅದ್ಭುತವಾಗಿ ಬಳಸಿದರು. ಇಂದು ಕೂಡ ದೇವರು ಆ ರೀತಿಯ ಹೃದಯಗಳನ್ನು ಹುಡುಕುತ್ತಿದ್ದಾನೆ. ನೀನು ಆ ಹೃದಯವಾಗುವೆಯಾ? ಬೈಬಲ್ನ ಪ್ರಕಾರ ಇಥಿಯೋಪಿಯಾದ ಅಧಿಕಾರಿ ಅಪೋಸ್ತಲನಾದ ಫಿಲಿಪ್ಪನಿಂದ ದೀಕ್ಷಾಸ್ನಾನ ಪಡೆಯುವ ಮೂಲಕ ಯೇಸುವಿನಲ್ಲಿ ನಂಬಿಕೆ ಇಡುವವನಾದನು. ಅವನು ಯೆರೂಸಲೇಮಿಗೆ ದೇವರನ್ನು ಆರಾಧಿಸಲು ಬಂದಿದ್ದನು ಮತ್ತು ದೀಕ್ಷಾಸ್ನಾನದ ನಂತರ ತನ್ನ ದೇಶವಾದ ಇಥಿಯೋಪಿಯಾಗೆ ಹಿಂತಿರುಗುವ ಮಾರ್ಗದಲ್ಲಿದ್ದಾಗ ಫಿಲಿಪ್ಪನನ್ನು ಭೇಟಿಯಾದನು. ಈ ಘಟನೆ ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಎಂಟು ಇಪ್ಪತ್ತಾರರಿಂದ ನಲವತ್ತರಲ್ಲಿ ಉಲ್ಲೇಖಿಸಲಾಗಿದೆ. ಇದು ಕ್ರೈಸ್ತ ಧರ್ಮವು ಯಹೂದಿ ಮೂಲಗಳಿಂದ ಇತರ ರಾಷ್ಟ್ರಗಳತ್ತ ಹೇಗೆ ಹರಡಿತು ಎಂಬುದನ್ನು ತೋರಿಸುತ್ತದೆ. ಈ ದಾರಿಯೇ ಇಂದು ಇಸ್ರಾಯೇಲಿನ ನೆಗೆಬ್ ಅಥವಾ ನೆಗೆವ್ ಎಂದು ಉಚ್ಚರಿಸಲಾಗುತ್ತದೆ. ಇಸ್ರಾಯೇಲಿನ ದಕ್ಷಿಣ ಭಾಗದಲ್ಲಿರುವ ಒಣ ಮತ್ತು ಮರುಭೂಮಿ ಪ್ರದೇಶವಾಗಿದೆ. ಯೆರೂಸಲೇಮಿನಿಂದ ಗಾಜಾವರೆಗೆ ಸಾಗುವ ಪುರಾತನ ದಾರಿ ಇದಾಗಿದೆ. ಮರುಭೂಮಿಯ ಮಧ್ಯದಲ್ಲಿ ಇದ್ದ ಒಂದು ಚಿಕ್ಕ ನೀರಿನ ಕಣಿವೆ, ಅದೇ ದೇವರು ಆಯ್ಕೆ ಮಾಡಿದ ಸ್ಥಳ. ಅಲ್ಲಿ ಇಥಿಯೋಪಿಯಾ ಅಧಿಕಾರಿ ದೀಕ್ಷಾಸ್ನಾನ ಪಡೆದನು. ಇದು ಕೇವಲ ಒಂದು ಸ್ಥಳವಲ್ಲ, ಇದು ದೇವರ ಸಭೆಯ ಪ್ರಾರಂಭವಾದ ಸ್ಥಳ.